ಚಂದಕ್ಕಿಂತ ಚಂದ ನಾನೇ ಸುಂದರ, ನನ್ನ ನೋಡ ಬಂದ ಬಾನ ಚಂದಿರ. ಅಂದ ಅಂದರೇನು ಜಯಕ್ಕ ಅಂದ ಅವನು. ಚಂದಕ್ಕಿಂತ ಚಂದ ನಾನೇ ಸುಂದರ, ನನ್ನ ನೋಡ ಬಂದ ಬಾನ ಚಂದಿರ.
ಜಯಿ, ಏನ್ ಮಾಡತ್ತಿಲೆ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಯವ್ವ, ಅಂತೂ ಇಂತೂ ನನ್ನ ಬಂಗಾರದ ನಕಲೇಸು ಮನೆಗೆ ತಗೊಂಬನ್ನಿ. ನಾ ಎಲ್ಲಿ ನಕಲೇಸ್ ಗಿರ್ಜಕ್ಕನ ಮನ್ಯಾಗ ಉಳಿದು ಬಿಡ್ತತೆ, ನಾ ಹಾಕೊಳಕ್ ಆಕತ್ತೆ ಇಲ್ಲ ಅಂತೇಳಿ ಚಿಂತೆ ಮಾಡಾಕತ್ತಿದ್ನಿ. ನಮ್ಮ ಅತ್ತಿ ಇವತ್ತು ನಿಬ್ನಕ್ಕೆ ಹೋಗಿ ಚಲೋನ ಮಾಡಿದ್ಲು. ಅಂತೂ ಇಂತೂ ನನ್ನ ನಕಲೇಸ್ ಮನೆಗೆ ತಗೊಂಬನ್ನಿ ಇವ. ಈಗ ತೆಗೆದ ಟಿಜುರಿಯಾಗಿ ಇಟ್ಬಿಡ್ತಾನಂತ. ನನ್ನ ಗಂಡಗೆ ಸೈ ಕೈಗೆ ಸಿಗಬಾರ್ದು ಹಂಗೆ ಒಂದು ಸಣ್ಣ ಡೆಬ್ಬ್ಯಾಗ ಹಾಕಿ ಹ್ಮ್, ಸೀರೆ ನಡಕ ಮುಚ್ಚಿಡ್ತಾನೆ. ಮತ್ತು ಅವ್ನ ಕೈಗೆ ಸಿಕ್ತಂದ್ರ ಮತ್ತೆ ಏನಾರ ಇದನ್ನ ಮಾಡಿದಂದ್ರೆ ಏನು ಮಾಡ್ಲೇವ? ಅದಕ್ಕೆ ಹಾಕ್ಕೊಂಡಿದ್ ನಕ್ಲೇಸು ತೆಗೆದಿಡಾಕ ಮನಸ್ಸ ಬರವಲ್ದು. ಆದ್ರೆ ಏನ್ ಮಾಡೋದು, ತೆಗೆದಿಡ್ಬೇಕು. ನಮ್ಮ ಅತ್ತೆ ಬೇಕು ಬಂದು ನೋಡ್ತಾಳು. ನಮ್ಮ ಅತ್ತೆ ಏನಾರ ಮನ್ಯಾಗ ಇರ್ಲಿಲ್ಲ ಅಂದ್ರೆ ಇದನ್ನ ಎರಡು ದಿನ ಹಾಕ್ಕೊಂಡಾಗ ತೆಗಿತಿದ್ದೆ ನೋಡ್ ನಾನು. ಊರಾಗೆಲ್ಲ ತೋರಿಸ್ಕೊಂತ ಅಡ್ಡಾಡ್ಕೊಂತ ಬರ್ತಿದ್ನಿ. ಈಗ ಪರಿಸ್ಥಿತಿ ಹಂಗಿಲ್ಲ, ಏನ್ ಮಾಡಕ್ ಆಗುದಿಲ್ಲ, ತೆಗೆದಿಡ್ಬೇಕು. ಬಂಗಾರ ಬಂಗಾರ ಈ ಬದುಕು ಬಂಗಾರ, ನರಳುವುದು ಹೊರಡುವುದು ಸಂಸಾರ. ನೀಯಲ್ಲಿ ಹುಟ್ಟಿ ಬಂದೆ ಜಗವಾಗೆಲ್ಲಲೆಂದೆ, ಗೆದ್ದವರ ಜೀವನವೇ ಬಂಗಾರ. ಆಹಾ, ಈ ನಕಲೇಸ್ ನನಗೆಷ್ಟು ಚಂದ ಆಗೈತೆ, ತೆಗ್ಯಾಕ ಮನಸ್ಸ ಬರುವಲ್ದು. ಚಂದಕ್ಕಿಂತ ಚಂದ ನಾನೇ ಸುಂದರ, ನನ್ನ ನೋಡ ಬಂದ ಬಾನ ಚಂದಿರ. ಅಂದ ಅಂದರೇನು ಜಯಕ್ಕ ಅಂದ ಅವನು. ಚಂದಕ್ಕಿಂತ ಚಂದ ನಾನೇ ಸುಂದರ, ನನ್ನ ನೋಡ ಬಂದ ಬಾನ ಚಂದಿರ.
ಜಯಿ, ಏನ್ ಮಾಡತ್ತಿಲೆ?
ಅಯ್ಯಯ್ಯೋ, ಬಂದ ಬಿಟ್ಟಲ್ಲ ಯವ್ವ ನನ್ನ ಬಾಂಡ್ಲಿ ತಿಳಿ ಗಂಡ. ನಾ ಬೇರೆ ನಕ್ಲೇಸ್ ತೆಗೆದಿಟ್ಟಿಲ್ಲ, ಏನ್ ಹೇಳಿ ಯವ್ವ? ಆ ಆ, ಅದು ಅದು
ಯಾಕ್ಲೆ, ಏನಾತು? ಹಿಂಗ್ಯಾಕ್ ಗಾಬ್ರಿ ಆದಿ ನಾನು ನೋಡಿದ್ ಗುಟ್ಲೆ? ಯಾಕೆ, ಏನ್ ಮಾಡಕತ್ತಿದ್ದಿ ನೀನ?
ಆ ಆ, ನಾ ನಾ ಗಾಬ್ರಾಗೇನೆ? ಯಾರು ನಾನ? ಏ ಇಲ್ಲ, ನಾ ಏನ್ ಮಾಡ್ಲಿ? ಅಲ್ಲ, ನೀನ್ ನೋಡಿದ್ ಬಿಟ್ಲೆ ನಾ ಎದಕ್ ಗಾಬರಿ ಆಗ್ಲಿ? ನೀನ್ ಹುಲಿನ ಕಡ್ಡೆ ಏನು ತಿಂತೀಯ ನನ್ನ? ಏನ್ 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 ಹೇಳಾಕತ್ತಿ ನೀನು? ನಾ ಎದಕ್ ಗಾಬರಿ ಆಗ್ಲಿ? ಇಲ್ಲ.
ಅಲ್ಲಿ ಮತ್ ನಾನು ನೋಡಿದ್ ಗುಟ್ಲೆ ಒಂಥರ ಬಾಯ್ ಇದನ್ ಮಾಡ್ದಕಿನ ಒಂಥರ ಗಾಬ್ರಿ ಆದಂಗ ಆದಿ. ಅದಕ್ಕೆ ಕೇಳಿನಿ ಏನಾತು ಅಂತ ಹೇಳಿ.
ಏ ಇಲ್ಲ, ನಾ ಗಾಬ್ರದು ಆಗಿಲ್ಲ. ಅದು ನಾನು ಏನೋ ಯೋಚನೆ ಮಾಡ್ಕೊಂತ ನಿಂತಿದ್ನ್ಯಾ ಸುಮ್ಮನೆ ಒಬ್ಬಕಿನ. ನೀನು ಹಿಂದಿಂತ್ರ ಬಂದು ಜಯಿ ಅಂದೆಲ್ಲ ಒಮ್ಮೆ ನಮ್ಗಿಲೆ, ಅದಕ್ಕೆ ಯಾರಪ್ಪ ಅವರು ಅಂತೇಳಿ ಅದು ಒಂದೀಟ್ ಗಾಬರಿ ಆದ್ನಷ್ಟೇ ಅಷ್ಟ, ಮತ್ತೇನಿಲ್ಲ, ಏನೂ ಇಲ್ಲ.
ಏನ ಏನ ನಿಂದು ಒಂದು ತಿಳಿದಿಲ್ಲ ನನಗ. ತಾರಾ ತಿಗಡಿ ಬಾರಾ ಬಂಗಡಿ, ಏನ್ ಮಾತಾಡ್ತೀಯೇನ? ಹೋಗ್ಲಿ ಬಿಡು. ಅವ್ವ ಅವ್ವೆಲುಗಳ?
ನಿಮ್ಮವ್ವ ನಿಬ್ನಕ್ ಹೋಗ್ಯಾಳ. ಕಮಲವಕ್ಕನ್ ಮಗಂದು ಇವತ್ತ ಹಣ್ಣಿಡಾಕ್ ಹೋಗ್ಯಾರ ಅವಂಗ ಹೆಣ್ ನೋಡಿ, ಅಲ್ಲೇ ನಿಬ್ನಕ್ ಹೋಗ್ಯಾಳ ಹೊಕ್ಕೇನಂತ ಹೇಳಿ.
ಏನು, ಅವ್ವ ನಿಬ್ನಕ್ ಹೋಗ್ಯಾಳ? ಅಲ್ಲಿ ಅಟ್ಟು ದೂರ ಊರು, ಗಾಡಿ ಒಳಗ ಆಕಿಗೆ ಸಜ್ಜ ಆಗುದಿಲ್ಲ ಬಿಡುದಿಲ್ಲ. ಆಕಿನ್ ಯಾಕೆ ಕಳಿಸಿದ್ಲೆ ನೀನು? ಆ?
ಅಯ್ಯಯ್ಯ, ಹಂಗೆ ಹೇಳಿರಿ ನಿಮ್ಮ ಅವ್ವ ಏನ್ ಕೇಳ್ತಾಳನ? ಆ ನಾನು ಹೇಳಿನಿ ಅತ್ತಿಯಾರ ದೂರ ಆಕತಿ ಊರು, ಗಾಡ್ಯಾಗ ನಿಮ್ಮ ಕುಂದ್ರಾಕ ಮಾಡಾಕ ಗಾಮ್ ಆಗುದಿಲ್ಲ, ಬ್ಯಾಡ್ರಿ ಅತ್ತಿಯಾರ ಅಂದ್ರೆ, ಅಯ್ಯಯ್ಯ ನನ್ನ ನಟ್ಟು ವಯಸ್ಸದಕ್ಕಿನ್ ಮಾಡಿಯೇನ, ನನಗೆಲ್ಲ ಗೊತ್ತೈತಾಳೆ, ನಾನು ಜಗ್ಗು ರಡ್ಡೇಡೇನಿ, ನಾನು ಹೊಕ್ಕೇನಂತೇಳಿ ತಾವ ಹೋಗ್ಯಾರ. ಏನ್ ಮಾಡ್ಲ ನಾನು? ಏನು ನಾ ಹೇಳಿದ್ ಕೇಳ್ತಾರ ನನ್ನಾರಂಗ ಅವನ್ ಯಾಕೆ ಕಳ್ಸಿ ಅಂತ ನಾನು ಕೇಳಾಕತ್ತ ನೀವ. ಯಾರು ಹೇಳಿರು ಕೇಳಿಲ್ಲ ಅವ್ರು, ನಾನು ಹೊಕ್ಕೇನಂತೇಳಿ ಅವ್ರ ಹೋದ್ರ ಮತ್ತೇನ್ ಮಾಡ್ಲಾನು? ಅದಕ್ಕೆ ಸುಮ್ಮನೆ ಆದ್ನಿ.
ಹೌದನ? ಆತು ಬಿಡು, ಅಕ್ಕಿ ಹೊಕ್ಕೆ ನಂದಾಳೆಲ್ಲ ಹೋಗೋಳು. ನಾನು ದೂರ ಊರಕತ್ತಲ್ಲ, ಗಾಡ್ಯಾಗದು ಆಕಿಗೆ ಕುಂದ್ರಾಕದು ಗಾಮ್ ಆಗುಲ್ಲ, ಬಂದಿಂದ ಮತ್ತೇನಾರ ಆತಂದ್ರೆ ನಮ್ಗ ತೊಂದ್ರಿ. ಅದಕ್ಕನ್ಯ ಮತ್ತೆ ಅಕ್ಕಿ ಹೊಕ್ಕೆ ನಂದಾಳು, ಹೋಗ್ವಾಳ್ ಬಿಡು, ಹೋಗಿ ಬರ್ವಾಳು.
ಹ್ಮ್ ನಾನು ಅದಕ್ಕೆ ಸುಮ್ಮನೆ ಆದ್ನಿ. ಹೋಗಿ ಬರ್ವಲ್ರಿ ಬಿಡು, ಮನ್ಯಾಗ ಇರ್ತಾರ ಚಂದ ಮಠ ಪಾಪ ಅವ್ರಿಗೆ ಮಂದ್ಯಾಗ ಹೋಗಂಗಾಗಿರ್ತತೆ, ಅದಕ್ಕೆ ಹೋಗ್ಯಾರ, ಹೋಗ್ವಲ್ರಿ ಆರಾಮ್ ಹೋಗಿ ಬರ್ವಲ್ರಿ. ಈಗ ಏನು ನೀವು ಚಾದು ಕುಡಿತೀರನ? ಚಾ ಕುಡಿಬೇಕನ್ಸಾಕತ್ತನ? ತಡ್ರಿ, ಚಾ ಕಾಸ್ಕೊಂಬರ್ತೇನೆ ತಡ್ರಿ ನಾನು. ಯವ್ವ, ಲಗುನ ಒಳಗೆ ಹೋಗಿ ನಕಲೇಸ್ ತೆಗೆದಿಟ್ರೆ ಸಾಕಾಗೈತೆ ನನಗೆ. ಈ ಒಬ್ಬ ನೂರ ಎಂಟು ಪ್ರಶ್ನೆ ಕೇಳ್ಕೊಂತ ನಿಂತಾನ. ಲಗುನ ಹೊಕ್ಕಂತಡಿ ಚಾದ್ನೇವ ಮಾಡಿ ಹೊಂಟನ್ ನಾನು ಅದಕ್ಕೆ.
ಲೇ ಲೇ ಜಯ, ನಿಂದ್ರಿಲೇ.
ಆ ಯಾಕ? ತಡಿ, ಚಾ ಕಾಸ್ಕೊಂಬರ್ತೇನೆ ತಡಿ.
ಚಾ ಬ್ಯಾಡ್ಲಿ ನನಗ, ಈಗ ಚಾದಂಗ ಕುಡ್ದು ಬಂದ ನಾನು.
ಅಯ್ಯ ಹೌದನ, ಕುಡಿದ್ ಬಂದೇನ? ಹ್ಮ್ ಊಟಕ್ಕೆ ಹಚ್ಕೊಂಬರ್ತೇನೆ ತಡಿ. ಆ, ರೊಟ್ಟಿ ಪಲ್ಯ ಮಾಡೇನಿ, ಊಟಕ್ಕೆ ಹಚ್ಕೊಂಬರ್ತಾನಂತ.
ನನಗ ಊಟಕ್ಕೂ ಬ್ಯಾಡ್ಲಿ, ನಿಂದ್ರ ನೀನು ಹೊಳ್ಳಿಲ್ಲ ಒಂದಿಟ.
ಅಯ್ಯಯ್ಯ, ಚಾನು ಬೇಡಂತಿ ಊಟಕ್ಕೂ ಬೇಡಂತಿ, ಮತ್ತಿನ್ನೇನ್ ಬೇಕು? ಏನಾರ ತಂದು ಕೊಡ್ತೇನೆ ತಡಿ, ನೀರಾರ ತರ್ತಾನಂತ. ಹೊರಗಿಂದ ಬಂದಿ ಬ್ಯಾಸರ ಬಂದಿರ್ತಿ, ಕುಂದ್ರ, ನೀರ್ ತಂದು ಕೊಡ್ತೇನೆ ತಡಿ.
ನನಗ ಊಟಕ್ಕೂ ಬೇಡ, ಚಾನು ಬೇಡ, ನೀರ್ನು ಬೇಡ, ಏನು ಬೇಡ. ನಾ ಈಗ ಚಾದ ಅಂಗಡಿಗೆ ಹೋಗಿ ಬಂದನಿ. ಅದು ಬಿಡು ನೀನು, ಇದೇನ್ಲೇ ಇದು ನಕ್ಲೇಸ್, ಹೊಸ ನಕ್ಲೇಸ್ ಹಾಕೊಂಡಿಯಲ್ಲ?
ಅಯ್ಯಯ್ಯ, ನೋಡಿದಲ್ಲ ಇವ ನನ್ನ ಗಂಡ. ಏನ್ ಹೇಳಿ ಈಗ? ಆ ಇವನ ಕಣ್ಣ ತಪ್ಪಿಸಿ ಹೆಂಗಾರ ಒಳಗ್ ಹೋಗ್ಬೇಕಂತ ಅನ್ಕೊಂಡ್ಯಾನ, ನೋಡೇ ಬಿಟ್ಟಲ್ಲ ಬಾಂಡಿ ತಿಳಿಯವ. ಏನ್ ಹೇಳಿ?
ಜಯಿ, ನಿನ್ನ ಕೇಳಾಕತ್ತಿದ್ ನಾನು, ಎಂತಾದಿ ನಕ್ಲೇಸ್? ಬಂಗಾರದನ್ಲೇ? ಯಾರ್ದ್ಲೇ ಇದು ಬಂಗಾರದ ನಕ್ಲೇಸ್?
ಆ ಆ ಇದ ಅಲ್ಲ ಅಲ್ಲ, ಬಂಗಾರದಲ್ಲಿದು ಇದು ಇದು ಗ್ಯಾರಂಟಿದು. ಹ್ಞೂ, ಸೇಮ್ ಬಂಗಾರದಂತದ, ಆದ್ರ ಬಂಗಾರದ್ದಲ್ಲ, ಗ್ಯಾರಂಟಿ ಬರ್ತಾವಲ್ಲ, ಏನು ಆಗುದಿಲ್ಲ ಲೋಕ, ಕರಗನು ಆಗುದಿಲ್ಲ, ಬೆಳ್ಳಗನು ಆಗುದಿಲ್ಲ, ಏನು ಆಗುದಿಲ್ಲಲ್ಲ ಅಂತಾದು ಅಂತಾದಿದ್ದು ನಕ್ಲೇಸು ನಂದ ನಾನ ತಗೊಂಡಿ. ಈಗ ಬಂದಿದ್ದು ಊರಾಗ ಮಾರಾಕ, ಹ್ಞೂ ಅವ್ರ ಕಡೆ ತಗೊಂಡಿ.
ಹೌದನ್ಲೇ, ಸೇಮ್ ಬಂಗಾರದಿದ್ದಂಗ ಐತಲ್ಲ ಇದು, ಬಂಗಾರದ ಅನ್ಸಾಕತ್ತತಿ.
ಅಯ್ಯ ಹೌದು, ಅವು ಬಂಗಾರದಂಗ ಇರ್ತವು, ಗ್ಯಾರಂಟಿ ಇವು ಸೇಮ್ ಬಂಗಾರದಂಗ ಇರ್ತವು, ಆದ್ರ ಬಂಗಾರದ್ದು ಇರುದಿಲ್ಲ. ಅದಕ್ಕೆ ತಗೊಂಡೆ ನಾನು. ನಮಗೆ ಎಲ್ಲಿ ಬಂಗಾರದ್ದು ಮಾಡ್ಸಾಕಕ್ಕತಿ? ನೋಡಿದೆ ಬಂಗಾರ ಎಷ್ಟು ತುಟ್ಟಿ ಆಗೈತೆ ಅಂತೇಳಿ, ಲಕ್ಷದ ಮ್ಯಾಲ ಆಗೈತಿ. ಅಷ್ಟ್ ರೊಕ್ಕ ಕೊಟ್ಟು ಮಾಡ್ಸಾಕಕ್ಕತನ? ಅಷ್ಟ್ ರೊಕ್ಕ ಅದಾವನ ನಮ್ಮ ಕಡೆ? ಹ್ಞೂ ನಾವ್ ಯಾವಾಗ ಕಾಣ್ಬೇಕು ಬಂಗಾರದ್ದು? ಅದಕ್ಕೆ ಬಂಗಾರದ್ದು ಕಾಣ್ಲಿಕ್ಕೆ ಏನಾತು, ಕಾಗಿ ಬಂಗಾರದ ಹಾಕೊಂಡ್ರಾತಂತೇಳಿ ಹ್ಞೂ ಪಾಸಿದಿದು. ಈಗ ಬಂದಿದ್ದು ಊರಾಗ ಎಲ್ಲರೂ ತಗೊಳಕತ್ತಿದ್ರ ಓಣ್ಯಾಗ, ನಾನು ತಗೊಂಡ್ ಬನ್ನಿ ಒಂದು. ಹ್ಞೂ ಚಂದಾಗೈತಲ್ಲ, ಸೇಮ್ ಬಂಗಾರದಂಗ ಕಾಣಕತ್ತತಿಲೋ.
ಹ್ಞೂ ಲೇ ಜೈ, ಸೇಮ್ ಬಂಗಾರದಂಗ ಕಾಣಕತ್ತತಿ, ಬಾರಿ ಮಸ್ತ್ ಐತಿ ನೋಡು. ಬಂಗಾರ ಏನ್ ಇದ್ರ ಮುಂದ ಇದ ಬಾರಿ ಚಂದ ಕಾಣಕತ್ತತಿ. ಇಂಥವ್ ತಗೊಂಡ್ ಹಾಕೊಳ್ಳೋ ಚಲೋ ನೋಡ್ಲಿ. ಸುಳ್ಳ ಹೆಣ್ಮಕ್ಳೆಲ್ಲಾರು ಗಂಡ್ಮಕ್ಳಿಗೆ ನನಗೆ ಅದನ್ ಮಾಡಿಸ್ರಿ, ಇದನ್ ಮಾಡಿಸ್ರಿ, ಬಂಗಾರ ಕೊಡಿಸ್ರಿ ಅಂತ ತಿಳಿ ತಿಂತಾರ. ಎಲ್ಲಾರ್ಗೆ ನಿನ್ನಂತ ಬುದ್ಧಿ ಬಂದ್ಬಿಡ್ಬೇಕು ನೋಡ್ಲಿ. ಎಲ್ಲಾರು ಇಂಥವ್ ತಗೊಂಡು ಒಂದೊಂದು ಹಾಕೊಂಡು ಅಡ್ಡಾಡ್ಬಿಟ್ರೆ ಮುಗಿದು ಹೋಗ್ಬಿಡ್ತತಿ, ಚಿಂತೆ ಇರುದಿಲ್ಲ. ಇದ್ರ ನಿನ್ನಂತ ಹೇಳ್ತಿರ್ಬೇಕು ನೋಡಿ ಜಯ್ಯಿ, ಬಾರಿ ಐಡಿಯಾ ಮಾಡಿ ಬಿಡು. ಮತ್ತ ಇಂಥವ್ ತಗೊಂಡ್ ಹಾಕೋಬೇಕು ನೋಡ್ಲಿ ಜಯ್ಯಿ. ಇನ್ನೊಂದ್ ಎರಡು ತಗೋಬೇಕಿಲ್ಲೋ, ಕಿವ್ಯಾಗ ಕಿವ್ಯಾನು ಕೈಯಾಗ ಬಳಿ ಎಲ್ಲಾ ಇಂಥವ ತಗೊಂಡ್ಬಿಡ್ಬೇಕಿಲ್ಲ.
ಹ್ಞೂ ಹ್ಞೂ ತಗೋತಾನೆ. ಇನ್ನೊಂದ್ಸತ ಗುಂಪಿನ್ಯಾಗ ಸಾಲ ಕೊಡ್ತಾರಲ್ಲ, ಈಗಿನ ಸಾಲ ಮುಟ್ತತಲ್ಲ, ಹಾ ಆಮೇಲೆ ಇನ್ನೊಂದು ಕೊಡ್ತಾರಲ್ಲ, ಆವಾಗ ತಗೋತಾನೆ. ಆವಾಗ ಕಿವ್ಯಾನು ಜುಮುಕಿ ತಗೋತಾನಂತ.
ಹಾ ಸಾಲ? ಅಲ್ಲಿ ಇದನ್ನ ತಗೊಳಕ ಸಾಲ ಮಾಡಿಯಾ? ಎಟ್ ಕೊಟ್ಟಿಲ್ಲ ಇದಕ್ಕ? ಅಲ್ಲೇ ಪಾಸಿದಂತಿ ಇವೇನ್ ಒಂದ್ ಐದ್ನೂರ್ ಒಳಗ್ ಬಂದಿರ್ಬೇಕಿದು. ಮತ್ತೇನ್ಲೇ ಅದು ಸಾಲ ಸಾಲ ಮುಟ್ಟುದನ್ನಕತ್ತಿ?
ಅಯ್ಯೋ ಹಂಗನ್ನೇನ? ಇಲ್ಲ ಸಾಲಲ್ಲ, ಇನ್ನೊಮ್ಮೆ ರೊಕ್ಕ ಇದ್ದಾಗ ತಗೋತಾನಿ ಅನ್ನಿ. ಹ್ಞೂ ಈಗ ಇದ್ದಿದ್ದಿಲ್ಲ, ಇದಕ್ಕೆ ಕೊಡಾಕಟ್ಟ ರೊಕ್ಕಿದ್ದುವ, ಅದಕ್ಕೆ ಇದನ್ನಟ್ಟ ತಗೊಂಡಿ. ಮತ್ತೆ ಇನ್ನೊಮ್ಮೆ ಬರ್ತಾಳಂತಕ್ಕೆ, ಹ್ಞೂ ಇನ್ನೊಮ್ಮೆ ಬಾರ್ವಾ ಅಂತ ಹೇಳ್ಯಾರ ಉಣ್ಯಾನ ಹೆಣ್ಮಕ್ಳೆಲ್ಲಾರು, ಅವಾಗ ಬಂದಾಗ ತಗೋತಾನಂತ ಜುಮ್ಕಿ ಅದು ಎಲ್ಲಾನು.
ಓ ಹೌದನ? ಹಾ ಹಾ ತಗೋ ತಗೋ, ಚಂದ ಆಗೈತ್ ನೋಡಿ ನಿನಗ್ ನಕ್ಲೇಸ್ ಇದು. ಬಾರಿ ಚಂದ ಕಾಣಕತ್ತಿ ಇದ್ರಾಗ. ಹಾ ಚಂದ ಆಗೈತಿ ನಿನಗ್ ನಕ್ಲೇಸ್ ಇದು, ಸೇಮ್ ಬಂಗಾರದಂಗ ಕಾಣಕತ್ತತಿ.
ಹ್ಞೂ ಆತ್ ತಡ್ರಿ, ಊಟಕ್ಕೆ ಹಚ್ಕೊಂಡ್ ಬರ್ತಾನೆ ನಿಮಗೆ ಊಟ ಮಾಡೋಂತ್ರೆ. ಇವ್ವ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡೀನಿ, ನಂಬಿದ ನನ್ನ ಗಂಡ ಪಾಸಿದಂದು ಊಟ್ಲೆ. ಇದೇನಾರ ಬಂಗಾರದಂತ ಹೇಳಿದ್ನಿ ಅಂದ್ರೆ ಯಾವಾಗ ತಗೊಂಡು, ಎಲ್ಲಿ ರೊಕ್ಕ ಕೊಟ್ಟು ತಗೊಂಡು, ಗುಂಪಿನ್ಯಾಗ ಸಾಲ ತಗೊಂಡಿದ್ದೆ ನನಗೆ ಯಾಕೆ ಹೇಳಿಲ್ಲ, ನನಗೆ ಹೇಳುಲೆ ಯಾಕೆ ತಗೊಂಡಿನಿ ಅಂತೇಳಿ ಗದ್ಲ ಹಿಡಿಸಿ ಆದವ್ರು ಅವು ಗೊತ್ತಾಗಿ ಹಾಕಿ ಬಾಯ್ ಹಾಕಿ ಯವ್ವ ಯವ್ವ ನನ್ನ ನಕ್ಲೇಸ್ ಕತಿ ಅನ್ನೋದು ಮುಗ್ದ ಹೊಕ್ಕಿತ್ತು. ಯಾರಿಗೆ ಬೇಕಾಗೈತೆ ಯವ್ವ? ಹ್ಞೂ ಬೀಸು ದೊನ್ನಿಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸಂತ. ಹ್ಞೂ ಈಗ ಹಂಗೆ ಮ್ಯಾನೇಜ್ ಮಾಡೋದು. ಆಮೇಲೆ ಇದನ್ನ ತೆಗೆದಿಡ್ತಾನಿ. ಪಾಸಿದಂದ್ರೆ ಅವೇನು ಸುದ್ದಿ ತೆಗಿದುಲ್ಲ, ನಮ್ಮ ಅತ್ತಿ ಮುಂದೆ ಹೇಳುದಿಲ್ಲ. ಹ್ಞೂ ಅದಕ್ಕೆ ನಾ ಕಷ್ಟಪಟ್ಟು ನಾ ತಗೊಂಡಿದ್ದ ಬಂಗಾರ ನಾ ಹಾಕೊಳಕ್ ಇಷ್ಟು ಕಷ್ಟ ಪಡ್ಬೇಕು, ಇಷ್ಟು ಗುದ್ದಾಡ್ಬೇಕು. ಯವ್ವ ಯವ್ವ ಅತ್ತಿ ಮನಿ ಸೊಸಿ ಪಾಡು ಯಾರಿಗೆ ಬೇಡ ಯವ್ವ, ಜಗ್ಗ ತ್ರಾಸ ಇರ್ತತೆ ಯವ್ವ ಸಸ್ತ್ಯಾರಿಗೆ. ಏನು ಮಾಡಾಕಕ್ಕತಿ, ಎಲ್ಲ ಅನುಭವಿಸ್ಬೇಕು. ಹ್ಮ್ ಎಲ್ಲ ಅನುಭವಿಸ್ಬೇಕು, ಅತ್ತಿ ಆಗೋ ಮಟ ಎಲ್ಲ ಅನುಭವಿಸ್ಬೇಕು.
ಜಯ್ಯ ಏನ್ಲಿ ಅದು ಏನ ಗುನುಗುನು ಅನ್ನಕತ್ತಿಯಲ್ಲ?
ಆ ಏನಿಲ್ಲ ಏನಿಲ್ಲ, ಊಟಕ್ಕೆ ಹಚ್ಕೊಂಬರಾಕುಂಟ ನಿನಗ ಊಟಕ್ಕೆ ತಗೊಂಬರ್ತೇನೆ ತಡಿ. ನೋಡ್ರಿ ಅತ್ತಿ ಮನಿ ಸೊಸಿ ಅಂದ್ರೆ ಹಿಂಗ ಮಾತಾಡಕ್ಕೂ ಸ್ವತಂತ್ರ ಇಲ್ಲ, ನಮಗ ಅನಸಿದ್ದು ನಾವು ಅನ್ಕೊಳಕ್ಕೂ ಸ್ವಾತಂತ್ರ್ಯ ಇಲ್ಲ. ಏನ್ ಮಾಡಾಕಕ್ಕತಿ ಹೇಳ್ರಿ ನೀವು, ಲೆಕ್ಕ ಹಾಕ್ರಿ.
ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ, ಎಷ್ಟು ಚಂದ ರಂಗೋಲಿ ಹಾಕ್ತೇನೆ ನೋಡಿ ನಾನು. ಈ ಸತ ಜಾತ್ರೆಯಾಗ ರಂಗೋಲಿ ಕಾಂಪಿಟೇಷನ್ ಇದ್ದಾಗ ನಾನು ಹೆಸರು ಕೊಡ್ಬೇಕು. ನಮ್ಮ ಅತ್ತೆ ಏನಾರ ಅನ್ವಾಳ, ಈ ಸತ ನಾನು ಹೆಸರು ಕೊಟ್ಟ ಆ ಸ್ಪರ್ಧೆದೊಳಗೆ ಭಾಗವಹಿಸಿ ಫಸ್ಟ್ ಪ್ರೈಸ್ ತಗೊಂಡ್ಬರ್ಬೇಕು. ಏನ್ವಾ ಸೌಜನ್ಯ, ಊಟ ಆತನ? ಹೂನ ಕಲವತಿ, ಊಟ ಆತ್ ನೋಡ್ದ. ಈಗ ಊಟ ಮಾಡೀನಿ, ಒಳಗ ಶೆಕೆ ಆದಂಗ ಆಗಾಕತ್ತೆ, ಅದಕ್ಕೆ ಗಾಳಿಗೆ ಬಂದ್ ಕುಂತ್ರಾತಂತ ಹೇಳಿ ಇಲ್ಲಿ ಬಾಕ್ಲಿಗೆ ಬಂದ್ ಕುಂತ್ ನೋಡು. ಒಂದಿಟ್ಟು ಎಲ್ಲಡಿಕೆ ಇಟ್ಟಿನ? ಏ ಸೌಜನ್ಯ, ನಾನು ಎಲ್ಲಡಿಕೆ ಕೇಳಾಕಂತ ಬಂದ್ ನೋಡಿ ನಿಮ್ಮ ಅತ್ತಿ ಕಡೆ. ಇವ ಇತ್ತೇವ ನನ್ನಂತೆಕು ಇಲ್ಲೇ ಸರ್ಗಿನಿಂದ ಕಟ್ಕೊಂಡಿದ್ನಿ, ಯಾಡೆಲಿ ನಾಲ್ಕಡಿಕಿ ಎಲ್ಲ ಕಟ್ಕೊಂಡಿದ್ನೇವ, ಎಲ್ಲೇ ಬಿದ್ದು ಬಿಟ್ಟತ್ ನೋಡಂಗಾರ ಅದು. ಅಂದಂಗ ಊಟ ಏನ್ ಮಾಡಿದೆ ಸೌಜನ್ಯ? ಅದ ರೊಟ್ಟಿ, ಮುಳಗಾಯಿ ಪಲ್ಯ, ಶೇಂಗಾದ ಹಿಂಡಿ, ಮೊಸರು, ಗುರೆಳ್ಳು, ಹಿಂಡಿ ಖಾರ, ಅನ್ನ, ಸಾರು, ಒಂದೆರಡು ಶಾಂಡ್ಗಿ ಕರೆದಿದ್ದೀವಿ. ಇಷ್ಟವಾ, ಮತ್ತೇನಿಲ್ಲ, ಮತ್ತೇನು ಸ್ಪೆಷಲ್ ಮಾಡಿಲ್ವಾ ಕಲವತಿ? ಶಾಂಡ್ಗಿ ಕರೆದಿದ್ರೇನ? ಅದಕ್ಕೆ ವಾಸನೆ ಬರಾಕತ್ತಿತ್ತು ನಮ್ಮ ಮನೆ ಮಟಾನು. ನಾನು ಮತ್ತೆ ಯಾರ ಕರೆದಿದ್ದಾರ ಬಿಡಂತ ಹೇಳಿ ಸುಮ್ಮನೆ ಆದ್ನಿ. ಬರಬ್ಬರಿ ಆಗತ್ತಂಗಾರ ಈಗ ಊಟ. ಒಂದಿಟ್ಟು ಎಲ್ಲಡ್ಕಿ ಹಾಕೊಂಡ್ಬಿಟ್ರೆ ಮಸ್ತ್ ನೋಡಂಗಾರ ಈಗ. ಹೂನ ಕಲವತಿ, ಅದಕ್ಕೆ ಕೇಳಿನ್ವಾ ನೀನ್ ಎಲ್ಲಡ್ಕಿ, ಮತ್ ನೀ ಇಲ್ಲನಾಕತ್ತಿ, ಯಾರು ಕೇಳುನ್ ತಡಿ. ಹಾ ಬರಬ್ಬರಿ ಆಗೋದೇನ್ ಮಾಡಿತ್ತು ಊಟ? ನಂದಲ್ಲ ನಮ್ಮ ಅಪ್ಪಂದಲ್ಲ ಅಂತ ಹೇಳಿ ಹಂಗ ಮಾಡುದು ತಿನ್ನುದು ಮಾಡುದು ತಿನ್ನುದು ಅದೊಂದ ಕೆಲಸ. ಮತ್ತೇನ ಬರಬ್ಬರಿ ಆಗೋದ್ ಬಿಟ್ಟಿತ್ತು.
ಯಾಕ್ರಿ ಅತ್ತಿಯಾರ ಹಂಗ್ಯಾಕಂತೀರಿ? ನೀವೇನ್ ತಿಂದಿಲ್ಲನ್ರಿ? ನಾ ಒಬ್ಬಕ್ಕೆ ತಿಂದೇನ್ರಿ? ನೀವು ಉಂಡ್ರಲ್ರಿ ನನ್ ಕೂಡ. ನೀವೇನಾರ ಅನ್ನೋದಿದ್ರೆ ನನಗಷ್ಟ ಅನ್ರಿ. ನಮ್ಮಪ್ಪ, ನಮ್ಮವ್ವ, ನಮ್ಮ ಅಜ್ಜ, ನಮ್ಮ ಅಮ್ಮ ಎಲ್ಲಾರನು ಎದಕ್ ಕರ್ಕೋತೀರಿ ನೀವು? ಎಲ್ಲ ಬರೀ ನಮ್ಮಪ್ಪ ನಮ್ಮವ್ಗ ಹೊಕ್ಕಾರ ಬಿ ಯಾಕ? ಅಯ್ಯ, ನೀವು ತಿಂದಿಲ್ಲನ್ರಿ ಅಂದ್ರ ಮತ್ ಮಾಡಿದ್ಮೇಲೆ ತಿನ್ನುದ. ದಿನಾ ಒಂದ್ ಕೂ ಶಾನ್ಗಿ ಕರ್ಕೊಂತ ಕುಂದ್ರ, ಇಲ್ಲೇ ಪುಗ್ಗ ಉಬ್ಬಿದಂಗ ಉಬ್ತಿ ನೋಡು. ಅದಕ್ಕ ನೀ ಹಂಗ ಉಬ್ಬಿರನ್ರಿ ಅತ್ತಿಯಾರ? ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಈ ವಿಡಿಯೋಗ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.